Vijayapura ಜಿಲ್ಲೆಯ muddebihal ನಗರದ ಟಾಪ್ ಇನ್ ಟೌನ್ ಮಂಗಲ ಭವನದಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯ ನಿಮಿತ್ತ ಮುಖಂಡರು ಮತ್ತು ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿದರು. ಸಿದ್ದರಾಮಯ್ಯನವರು ಹಿಂದಿ ಮಾತನಾಡ್ತಿದ್ರೆ ದೇಶದ ಪರಿಸ್ಥಿತಿಯೇ ಬೇರೆ ಆಗ್ತಿತ್ತು. ನಮ್ಮ ಪಕ್ಷದಲ್ಲಿ ನಾಯಕತ್ವದ ಕೊರತೆ ಇಲ್ಲ, ನಮ್ಮಲ್ಲಿ ನೂರಾರು ನಾಯಕರು ಇದ್ದಾರೆ. ಆದರೆ ಬಿಜೆಪಿಯಲ್ಲಿ ಮೋದಿ ಒಬ್ಬರೇ ನಾಯಕ. ಮೋದಿ ಔಟ್ ಆದ್ರೆ ಬಿಜೆಪಿ ಟೀಮ್ನ ಗತಿಯೇನು ಅಂತ ಹೇಳಿ ಮಾರ್ಮಿಕವಾಗಿ ಮಾತನಾಡಿದ್ದಾರೆ.
ಮೋದಿಗೆ ಸೊಡ್ಡು ಹೊಡಿತಕ್ಕಂಥ ನಾಯಕರು. ನಾನು ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಸಿದ್ದರಾಮಯ್ಯ ಸಾಹೇಬರು ನಾನು ಡೆಲ್ಲಿಯಲ್ಲಿ ಕಾಯಮಾಗಿರ್ತಿದ್ವಿ. ಬಂದಾಗೆಲ್ಲ ನಾನು ಇರಲೇಬೇಕಾಗಿತ್ತು. ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಅವಾಗ ಹೇಳಿದೆ, ಸಾಹೇಬ್ರೆ ನೀವು ಸ್ವಲ್ಪ ಹಿಂದಿ ಕಲ್ತ್ಕೊಂಡ್ಬಿಡ್ರಿ ಅಂತ ಹೇಳಿ. ಈ ವಯಸ್ಸಿನಲ್ಲಿ ಎಲ್ಲೋ ಕಲೀದು ಅಂತಂದು. ನಾನು ಹೇಳಿದೆ, ನಿಮ್ಗೆ ಯಾವುದೂ ಅಸಾಧ್ಯದ ಪ್ರಶ್ನೆ ಇಲ್ಲ, ನೀವು ಬಹಳ ಬೇಗನೆ ಕಲಿತೀರಿ ಸರ್, ಒಂದು ತಿಂಗಳಲ್ಲಿ ನೀವು ಎಲ್ಲರಿಗಿಂತ ಬಹಳ ಸ್ವಚ್ಛವಾದಂತ ಹಿಂದಿ ನೀವು ಮಾತಾಡ್ತೀರಿ, ಬರೀತೀರಿ, ಇಷ್ಟು ಗ್ಯಾರಂಟಿ ನನಗಿದೆ ಅಂತ ಹೇಳಿದೆ. ಏ ಹೋಗ್ಲಿ ಬಿಡಪ್ಪ ಅನ್ಬೋದು. ಸಿದ್ದರಾಮಯ್ಯನ ಅರ್ಧದಷ್ಟು ಕೂಡ ಜಾಣತನ ಪಿ ಎಂ ಮೋದಿ ಹತ್ರ ಇಲ್ಲ. ಇದು ತಿಳ್ಕೊಳ್ಳಿ. ಮೋದಿ ಅವರ ಹತ್ರ ಸಿದ್ದರಾಮಯ್ಯನ ಅರ್ಧ ಜಾಣತನ ಇಲ್ಲ, ಆಡಳಿತ ಮಾಡ್ತಕ್ಕಂಥ ಸಾಮರ್ಥ್ಯ ಇಲ್ಲ. ಸಿದ್ದರಾಮಯ್ಯನವರು ಏನಾದ್ರೂ ಹಿಂದಿ ಭಾಷೆ ಮಾತಾಡೋರಾಗಿದ್ದರೆ ನಾನು ಹೇಳ್ತೇನೆ, ದೇಶದ ಪರಿಸ್ಥಿತಿನೇ ಬೇರೆ ಆಗಿರ್ತಿತ್ತು. ಅದನ್ನು ಕೂಡ ನಮ್ಮ ನಾಯಕರು ಇಲ್ಲ ಅಂತಲ್ಲ. ಇವತ್ತು ನೋಡ್ತೀವಿ ಸರಿಸಾಟಿಯಾಗಿ ಇವತ್ತು ನಮ್ಮ ಖರ್ಗೆ ಸಾಹೇಬರು ಸೊಡ್ಡು ಹೊಡಿತಾ ಇದ್ದಾರೆ, ಸವಾಲು ಹಾಕ್ತಾರೆ, ಅವರು ಟೀಕಿಸ್ತಾರೆ, ಯಾವುದನ್ನು ಕೂಡ ಅಂಜದೆ ಏನಪ್ಪಾ ಅಂದ್ರೆ ರಾಜಕಾರಣ ಮಾಡ್ತಾರೆ. ನಮ್ಮಲ್ಲಿ ನಾಯಕತ್ವದ ಕೊರತೆ ಇಲ್ಲ, ಪಕ್ಷದಲ್ಲಿ ಎಲ್ಲಿಯೂ ಇಲ್ಲ. ಯಾವ್ಯಾವ ಪಕ್ಷ ನಮ್ಮ ಜೊತೆ ಹೊಂದಾಣಿಕೆ ಆಗಿದೆ, ಮಮತಾ ಬ್ಯಾನರ್ಜಿ, ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ದೇಶವನ್ನು ಸುತ್ತಿ ಮೂಲೆ ಮೂಲೆಯಲ್ಲಿ ಕೂಡ ಏನ್ ನಡೀತಾ ಇದೆ ದೇಶವನ್ನು ಅರ್ಥ ಮಾಡ್ಕೊಂಡ್ಮೇಲೆ ಅವರಲ್ಲಿ ಬಂದಂತಹ ಪ್ರಬುದ್ಧತೆ ನಾನು ನೋಡಿದಾಗ ನಿಜಕ್ಕೂ ಕೂಡ ಇವತ್ತು ಆಶ್ಚರ್ಯ ಆಗ್ತದೆ. ಈ ದೇಶವನ್ನು ಆಳತಕ್ಕಂಥ ಸಾಮರ್ಥ್ಯ ಅವರು ಕೂಡ ಇದೆ. ಅಂದ್ರೆ ಇಷ್ಟೊಂದು ನಾಯಕರಿರ್ತಕ್ಕಂಥ ಪಾರ್ಟಿ ನಮ್ಮದು, ಅವರಲ್ಲಿ ಒಬ್ಬ ನಾಯಕ, ಒಬ್ಬನೇ ನಾಯಕ, ಒಬ್ಬ ಕ್ಯಾಪ್ಟನ್ ಬೋರ್ಡ್ ಆದ್ರೆ ಪಾರ್ಟಿ ಮುಗಿದು ಹೋಗ್ತದೆ.
ಕ್ಯಾಪ್ಟನ್ ಆಟಕ್ಕೆ ಬಂದಾಗ ಕ್ರಿಕೆಟ್ ನಲ್ಲಿ ಝೀರೋ ರನ್ ನಾಳೆ ಸ್ಕೋರ್ ಮಾಡಿದ ಅಂತಂದ್ರೆ ಪಾರ್ಟಿನ ಮುಗಿದು ಹೋಯ್ತು. ಯಾಕೆ ಹಿಂದೆ ಬ್ಯಾಟಿಂಗ್ ಮಾಡೋರು ಯಾರೂ ಇಲ್ಲ. ನಮ್ಮಲ್ಲಿ ಎಲ್ಲರೂ ಬ್ಯಾಟಿಂಗ್ ಮಾಡೋರು, ಎಲ್ಲರೂ ಸಾಮರ್ಥ್ಯ ಇರ್ತಕ್ಕಂಥವ್ರು. ಇದಕ್ಕೆ ಟೀಮ್ ಅಂತೀರೋ ಅದಕ್ಕೆ ಟೀಮ್ ಅಂತೀರೋ, ಇದನ್ನ ನೀವು ಹೇಳಿದ್ರು. ಅದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಈ ಮಾತನ್ನು ಹೇಳ್ತೇನೆ. ಬಹಳ ಜನ ಅಂತಾರೆ, ಏನ್ರಿ ನೋಡ್ತೀನಿ ಟಿವಿಯಲ್ಲಿ ನೋಡ್ತೇನೆ, ಏ ಗ್ಯಾರಂಟಿ ಕೊಟ್ಟಿದ್ ಖರೆ ರೀ, ಎರಡ್ ಸಾವಿರ ರೂಪಾಯಿ ಬರುತ್ತೆ ನಮ್ಮ ನಿಮ್ಮ ಮನೆಗೆ ಬರುತ್ತೀರಿ, ಬಸ್ ಫ್ರೀ ಆಗಿದೆ, ಫ್ರೀ ಆಗಿದೆ, ಅಕ್ಕಿ ಬರ್ತಾ ಇದೆ ಅನ್ರಿ, ಅಕ್ಕಿ ಬದಲಾಗಿ ರೊಕ್ಕ ಕೊಡ್ತಾ ಇದ್ದಾರೆ, ಬರ್ತಾ ಇದೆ, ಎಲ್ಲಾನು ಬರ್ತಾ ಇದೆ, ವಿದ್ಯುತ್ ಫ್ರೀ ಆಗಿದೆ ಅಂದ್ರೆ ಏನ್ ಫ್ರೀ ಆಗಿದೆ, ಮತ್ತೆ ಯಾರು ಓಟ್ ಹಾಕ್ತೀರಪ್ಪ? ಹತ್ತು ಮಂದಿ ಕಾಂಗ್ರೆಸ್ ಹಾಕ್ತೀರಿ ಅಂತ ಒಂದಿಬ್ರು ಹೇಳ್ತಾರೆ. ಹೌದ್ರಿ, ಕಾಂಗ್ರೆಸ್ನ್ಯಾಗ ಈ ದೇಶದಲ್ಲಿ ಲೀಡರ್ಸ್ ಅನ್ನೋರು ಇಲ್ಲ, ಮೋದಿ ಒಬ್ಬನೇ ಕಾಣಾಕತ್ತಾನ, ಈಗ ಮೋದಿಗೆ ಹಾಕ್ಬೇಕಂತ ಮಾಡಿ ನೋಡ್ರಿ ಅಂತ. ಅಂದ್ರೆ ಏನ್ ತಿಳ್ಕೊಬೇಕು ನಾವು, ಏನ್ ಅರ್ಥ ಮಾಡ್ಕೋಬೇಕು? ಬಡವರ ಉದ್ಧಾರ ಮಾಡಿ ದೇಶದಲ್ಲಿ ಸಮಾನತೆ ತರ್ತಕ್ಕಂಥ ಪಕ್ಷ ಬೇಕು, ಅಥವಾ ಏಕರೂಪಿಯಾಗಿ ಏನಪ್ಪಾ ಅಂದ್ರೆ ಡಿಕ್ಟೇಟರ್ಶಿಪ್ ಅನ್ನ ಮಾಡ್ತಕ್ಕಂಥ, ಶ್ರೀಮಂತರನ್ನ ಶ್ರೀಮಂತ ಮಾಡ್ತಕ್ಕಂಥ, ಬರೇ ಸುಳ್ಳು ಆಶ್ವಾಸನೆ ಕೊಡ್ತಕ್ಕಂಥವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು. ಇದು ನೀವು ಜನಕ್ಕೆ, ಮಕ್ಕಳಿಗೆ ಹೇಳಬೇಕು. ನನಗೆ ವಿಶ್ವಾಸ ಇದೆ ವೆಂಕಟಜಿ ಅವರೇ, ನನಗೆ ವಿಶ್ವಾಸ ಇದೆ. ನನ್ನ ಚುನಾವಣೆಯಲ್ಲಿ, ಎಂ ಎಲ್ ಎ ಚುನಾವಣೆಯಲ್ಲಿ ನೀವು ಬಿಜಾಪುರದವರು ಬಹಳ ಮಂದಿ ಮಾತಾಡ್ತಿದ್ದೀರಿ, ನನಗೆ ಗೊತ್ತಿದೆ. ನಾಡಗೌಡರು ಆರಿಸಿ ಬರಂಗಿಲ್ರಿ, ಅವ್ನು ಸರಿ ಸಮಾನ ಆಗುದಿಲ್ಲ, ಅವ್ರ ರೊಕ್ಕ ಬಹಳ ಮಾಡಿದಾರೆ ವಿರೋಧ ಪಾರ್ಟಿಯವರು, ಪಾರ್ಟಿಯಲ್ಲಿ ಒಳಗೆ ಬಾಳ ಇದೆ, ಅವ್ರು ಹೆಂಗ್ ಆರಿಸಿ ಬರ್ತಾರ ಅಂತ ನಮ್ಮವರೇ ಮಾತಾಡ್ತಿದ್ರು. ನಿಮ್ ಕಿವಿಗೆ ಬಿದ್ದಿರ್ತಾವ ಪಾರ್ಟಿ ಅವರು ಗೊತ್ತಾಗ. ಜನ ಮನಸ್ಸು ಮಾಡಿದ್ರೆ ತೀರ್ಮಾನಗಳು ಬದಲಾಗ್ತವೆ ಅನ್ನೋದಕ್ಕೆ ಮುದ್ದೆ ಬಹಳ ಸಾಕ್ಷಿ ಅನ್ನೋದಕ್ಕೆ.
ಇದೇ ವೇಳೆ ಸರ್ಕಾರದ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಶಿವಶಂಕರ ಗೌಡ ಹಿರೇಗೌಡರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ, ಮಲ್ಲಿಕಾರ್ಜುನ್ ಮದರಿ, ಬಾಪುರಾಯ ದೇಸಾಯಿ, ಮಹಾಂತಪ್ಪ ನಾವದಗಿ, ರಾಯನಗೌಡ ತಾತರೆಡ್ಡಿ, ಶೋಭಾ ಶಳ್ಳಗಿ, ಸದಾಮ್ ಕುಂಟೋಜಿ, ವೈಎಚ್ ವಿಜಯಕರ, ರಫೀಕ ಶಿರೋಳ, ನಾಗರಾಜ್ ತಂಗಡಗಿ, ಪಕ್ಷದ ಮುಖಂಡರು, ಬ್ಲಾಕ್ ಕಮಿಟಿಯ ಸದಸ್ಯರು, ಬೂತ್ ಮಟ್ಟದ ನೂರಾರು ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.